ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ ಬಜೆಟ್ ಮೇಲಿನ ಚರ್ಚೆ ವೇಳೆಯಲ್ಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಒತ್ತಾಯ ಮಾಡಿದ್ದಾರೆ. ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಈ ಒಂದು ಪ್ರಶ್ನೆ ಎತ್ತಿದ್ದಕ್ಕೆ ಮಂಜುನಾಥ್ ಅವರಿಗೆ ಒಂದು ಅಭಿನಂದನೆಗಳಿರಲಿ. ಇನ್ನೇನು I P L ಶುರುವಾಗ್ತಾ ಇದೆ, ಬೆಟ್ಟಿಂಗ್ ದಂಧೆ ಹೆಚ್ಚಾಗುತ್ತೆ. ಬೆಟ್ಟಿಂಗ್ನಿಂದ ಕೋಲಾರ ಜಿಲ್ಲೆಯಲ್ಲೇ ಬಹಳಷ್ಟು ಯುವಕರು ಮನೆ ಮಠ ಬಿಟ್ಟುಬಿಟ್ಟಿದ್ದಾರೆ. ನನ್ನ ಕುಟುಂಬದಲ್ಲೇ ಒಬ್ಬರು ಮನೆ ಬಿಟ್ಟುಬಿಟ್ಟಿದ್ದಾರೆ. ಈಗ ಮತ್ತೆ ಶುರುವಾಗ್ತಾ ಇದೆ ಸ್ವಾಮಿ, ಮತ್ತಷ್ಟು ಯುವಕರ ಭವಿಷ್ಯ ಹಾಳಾಗಲಿದೆ. ನೋಡಿ, ತುಂಬ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರ. ಒಂದು ಸದನದಲ್ಲಿ ಅಥವಾ ಲೋಕಸಭೆಯಲ್ಲಾಗಲಿ ಅಥವಾ ವಿಧಾನಸಭೆಗಳಲ್ಲಾಗಲಿ ಈ ವಿಚಾರದ ಬಗ್ಗೆ ಚರ್ಚೆ ನಡೀಬೇಕು. ಕಾರಣ ಇದೆ ಇದಕ್ಕೆ. ನಿಮ್ಗೆ ಆ ಟೀಮ್ ಸೆಲೆಕ್ಟ್ ಮಾಡಿ, ಈ ಟೀಮ್ ಸೆಲೆಕ್ಟ್ ಮಾಡಿ ಅಂತೆಲ್ಲ ಒಂದಷ್ಟು ಈ ಗೇಮಿಂಗ್ ಆ್ಯಪ್ಗಳು ಹುಟ್ಕೊಂಡ್ಬಿಟ್ಟಿವೆ. ಸ್ಕಿಲ್ ಗೇಮ್ ಅಂತೆಲ್ಲ ಹೇಳಿಬಿಡ್ತಾರೆ ಇದಕ್ಕೆ. ಇದು ಸ್ಕಿಲ್ಲಿಂದ ಆಡುವಂಥ ಗೇಮ್ ಅಂಥೇಳಿ ಇದು ಒಂದು ರೀತಿಯಲ್ಲಿ ಡೇಂಜರ್ಗೆಲ್ಲ ಒಳಪಟ್ಟಿರುತ್ತೆ. ಹುಷಾರಾಗಿ ಆಡಿ ಅಂತ ಲಾಸ್ಟಲ್ಲಿ ಒಂದು ವಾರ್ನಿಂಗ್ ಬೇರೆ ಬರುತ್ತೆ ನಿಮಗೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಈ ಥರ ಟೀಮ್ ಸೆಲೆಕ್ಟ್ ಮಾಡುವಂಥ ಒಂದು ಆ್ಯಪ್ ಇದೆಯಲ್ಲ, ಐವತ್ತೊಂದು ಕೋಟಿ ಸದಸ್ಯರಿದ್ದಾರೆ ಅದರಲ್ಲಿ. ಎಷ್ಟು ಹೇಳಿ? ಐವತ್ತೊಂದು ಕೋಟಿ ಸದಸ್ಯರು. ಯಾರು ಏನು ಎತ್ತ ಅಂತ ನೀವು ಈಗಲೇ ಮೊಬೈಲ್ ಕೊಟ್ಟು ಸರ್ಚ್ ಮಾಡಿ ಇಂತಿಂಥ ಆ್ಯಪ್ಗಳಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಎಷ್ಟು ಜನ, ಇದರಲ್ಲಿ ಆ್ಯಕ್ಟಿವ್ ಮೆಂಬರ್ಸ್ ಅಂತ ನೀವು ಚೆಕ್ ಮಾಡಿಕೊಂಡಾಗ ಹನ್ನೊಂದು ಕೋಟಿಯಿಂದ ಹನ್ನೆರಡು ಕೋಟಿ ಆ್ಯಕ್ಟಿವ್ ಮೆಂಬರ್ಸ್ ಇರ್ತಾರೆ. ನೀವೊಂದು ಟೀಮ್ ಸೆಲೆಕ್ಟ್ ಮಾಡಬೇಕು ಅಂಥೇಳಿ ಒಂದು ಗೇಮ್ ಶುರು ಮಾಡಿದ್ರೆ ಇಪ್ಪತ್ತೊಂದು ರೂಪಾಯಿ ಇಪ್ಪತ್ತೇಳು ರೂಪಾಯಿಗೆ ಒಂದು ಆಟ ಆಡಬಹುದು ನೀವು. ಅದು ಮಿನಿಮಮ್ ಅಂತ. ಮಿನಿಮಮ್ ಸೆಲೆಕ್ಟ್ ಮಾಡ್ತೀರಾ, ನೀವು ಸೆಲೆಕ್ಟ್ ಮಾಡಿದವ್ನು ರನ್ ಹೊಡ್ದ, ಫೋರ್ ಹೊಡ್ದ, ಸಿಕ್ಸ್ ಹೊಡ್ದ, ಐದು ವಿಕೆಟ್ ತೊಗೊಂಡ್ಬಿಟ್ಟ, ನಾನು ಹಾಕಿದ ಟೀಮೇ ಸಕ್ ಅದ್ಭುತವಾಗಿ ಆಡ್ಬಿಡ್ತು, ಈ ಕಡೆ ಪ್ಲೇಯರ್ಸು ಇದ್ದರು ಆ ಕಡೆ ಪ್ಲೇಯರ್ಸ್ ಇದ್ದರು ಅಂತ ಆಡ್ತಾರಲ್ಲ, ಇದಕ್ಕೆ ಈ ಬಾರಿ ಏಳು ಕೋಟಿ ಬಹುಮಾನ ಇದೆ, ಐದು ಕೋಟಿ ಬಹುಮಾನ ಇದೆ, ಒಂಬತ್ತು ಕೋಟಿ ಅಂತ ಅನೌನ್ಸ್ ಮಾಡಿದಾಗ ಎಲ್ಲರೂ ಮುಗಿಬೀಳ್ತಾರೆ. ಒಂದು ಸಲ ಐದು ಕೋಟಿ ಬಂದುಬಿಟ್ರೆ ಸಾಕಲ್ಲ ಅಂತ ಹೇಳಿ. ಸಮೃದ್ಧಿ ಮಂಜುನಾಥ್ ಎತ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೋಡಿ, ಈ ಥರ ಗೇಮ್ಗಳಿಂದ ಆಸೆಗೆ ಬಿದ್ದು ಬಿದ್ದು ಮೊದಲು ಇಪ್ಪತ್ತೊಂದು ರೂಪಾಯಿ, ಆಮೇಲೆ ಐವತ್ತೆಂಟು, ಅರವತ್ತೊಂಬತ್ತು, ಸಾವಿರ, ಎರಡು ಸಾವಿರ, ಲಕ್ಷ, ಇದ್ಯಾವುದೋ ಒಂದು ಮ್ಯಾಚ್ ಇತ್ತು. ಇವತ್ತು ಹಾಗಲ್ಲ, ವಿಶ್ವದ ಎಲ್ಲ ಮೂಲೆಗಳಲ್ಲೂ ಒಂದಲ್ಲ ಒಂದು ಮ್ಯಾಚ್ ನಡೀತಾ ಇರುತ್ತೆ. ಅದು ಫುಟ್ಬಾಲ್ ಆದರೂ ಆಗಬಹುದು, ಹಾಕಿ ಆದರೂ ಆಗಬಹುದು, ಬ್ಯಾಡ್ಮಿಂಟನ್ ಆದರೂ ಆಗಬಹುದು, ಕ್ರಿಕೆಟ್ ಆದರೂ ಆಗಬಹುದು, ಏನಾದರೂ ಆಗಬಹುದು. ಆ ಪ್ರತಿ ಮ್ಯಾಚ್ಗೂ ಆಡಲಿಕ್ಕೆ ಒಂದು ವ್ಯವಸ್ಥೆ ಇದೆ ನಮ್ಮಲ್ಲಿ ಇವತ್ತಿಗೆ. ಈ ಥರ ಆಡಿಸಿ ಆಡಿಸಿ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಸೆಕೆಂಡ್ ಪಿ ಯು ಸಿ ಹುಡುಗರು, ಫಸ್ಟ್ ಪಿ ಯು ಸಿ ಹುಡುಗರು, ಡಿಗ್ರಿ ಹುಡುಗರು ಇವತ್ತಿಗೆ ಐವತ್ತು ಲಕ್ಷ, ನಲವತ್ತು ಲಕ್ಷ, ಮೂವತ್ತು ಲಕ್ಷ, ಇಪ್ಪತ್ತು ಲಕ್ಷ ಕಳೆದಿರೋದು ಸರ್ವೇ ಸಾಮಾನ್ಯ ಸಂಗತಿ. ಅವರ ಅಪ್ಪ ಅಮ್ಮನ ವಿಷಯ ಗೊತ್ತಾಗುವ ವೇಳೆಗಾಗಲೇ ಮಕ್ಕಳ ಮಕ್ಕಳು ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಇಲ್ಲ ಮನೆ ಬಿಟ್ಟಿರ್ತಾರೆ. ಆ ಮಕ್ಕಳು ಜೀವ ಉಳಿಸ್ಕೊಳ್ಳೋಣ ಅಂಥೇಳಿ ಮನೆ ಮಠ ಮಾರ್ಕೊಂಡು ಅಪ್ಪ ಅಮ್ಮ ಊರು ಬಿಟ್ಟಿರ್ತಕ್ಕಂತಹ ಹಲವಾರು ಉದಾಹರಣೆಗಳು ಬರೀ ಬೆಂಗಳೂರಲ್ಲೇ ಸಿಗುತ್ತೆ. Be careful. ಇಂಥ ಆಟಗಳಿಗೆ, ಇಂಥ ಜೂಜಿನ ಆಟಗಳಿಗೆ ಯಾರೂ ಬಲಿಯಾಗಬೇಡಿ. ನಿಮ್ಮನ್ನು ಯಾರೂ ಈ ಥರ ಕೋಟ್ಯಾಧಿಪತಿ ಮಾಡಲ್ಲ. ಗೇಮ್ ಎಂಜಾಯ್ ಮಾಡಿ, ಆಟ ಎಂಜಾಯ್ ಮಾಡಿ, ಸಹಕಾರ ಇರಲಿ, ಸಪೋರ್ಟ್ ಇರಲಿ. ಆದರೆ ಮನೆ ಬಿಡೋ ಪರಿಸ್ಥಿತಿಗೆ, ಅಪ್ಪ ಅಮ್ಮನ ಬೀದಿಗೆ ತರೋ ಪರಿಸ್ಥಿತಿಗೆ, ಇದಕ್ಕೆ ದಾಸರಾಗಿ, ಇದಕ್ಕೆ ಅಡಿಕ್ಷನ್ ಬೆಳೆಸ್ಕೊಂಡು ಬಿಟ್ಟು ನೀವು ನಿಮ್ಮ ಇಡೀ ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಇಂಥ ವಿಷಯಗಳು ಸದನದಲ್ಲಿ ಹೆಚ್ಚು ಹೆಚ್ಚು ಪ್ರಸ್ತಾಪ ಮಾಡಬೇಕು. ಸಮೃದ್ಧಿ ಮಂಜುನಾಥ್ ಈ ಒಂದು ವಿಷಯವನ್ನು ರೈಸ್ ಮಾಡಿದ್ದಾರೆ. ಖುದ್ದು ಅವರ ಕುಟುಂಬ ಸಂತ್ರಸ್ತ ಕುಟುಂಬ ಕೂಡ ಹೌದು.
ಅವ್ರ ಮನೆಯವರೇ ಅಷ್ಟು ಒಂದಷ್ಟು ಜನ ಮನೆ ಬಿಟ್ಬಿಟ್ಟಿದ್ದಾರೆ. ಅವ್ರ ಊರಲ್ಲಂತೂ ಲೆಕ್ಕನೇ ಇಲ್ಲ. ಎಲ್ಲರೂ ಓ ನಾನು ಹಾಕಿದ್ದ ಟೀಮಿಗೆ ಗೆದ್ದು ಬಿಡುತ್ತೆ ಇವತ್ತು, ಈ ಟೀಮ್ ಚೆನ್ನಾಗಿ ಆಡ್ಬಿಡ್ತಾರೆ, ಆ ಟೀಮ್ ಚೆನ್ನಾಗಿ ಆಡ್ಬಿಡ್ತಾರೆ, ಇವ್ರಿಗೆ ಪ್ರೈಸ್ ಅಂತ ಪ್ರತಿಯೊಬ್ಬನೂ ಆಡ್ತಾನೆ. ಇದು ಬರೀ ಒಂದೇ ಒಂದು ಗೇಮ್ ಹೇಳಿದೆ ನಾನು, ಈ ಥರ ಬೇರೆ ಬೇರೆ ಎಲ್ಲ ಇದೆ. ಅದಾಡಿ ಇದಾಡಿ, ಸ್ಪೀಟ್ ಆಡಿ, ಇದಾಡಿ ಅದಾಡಿ, ಎಲ್ಲ ನಿಮ್ಮ ಸ್ಕಿಲ್ಲು. ಇದು ನಾವು ಜೂಜು ಅಂತ ಮಾಡ್ತಾ ಇಲ್ಲ, ಕೌಶಲ್ಯ ಅಂತ ಮಾಡ್ತಾ ಇದ್ದೀವಿ. ಏನೋ ಬರ್ತಾ ಇದೆಯಲ್ಲ, ಇದನ್ನು ಮಾಡಿದರೆ ಎಷ್ಟು ಜನ ಮನೆ ಬಿಡ್ತಾ ಇದ್ದಾರೆ, ಎಷ್ಟು ಜನ ಪ್ರಾಣ ಬಿಡ್ತಾ ಇದ್ದಾರೆ, ಎಷ್ಟು ಜನ ಮನಿ ಕಳ್ಕೊಳ್ತಾ ಇದ್ದಾರೆ, ಇದು ಬಹಳ ಇಂಪಾರ್ಟೆಂಟು. ಅದರ ಬಗ್ಗೆ ಇಲ್ಲೊಂದು ಕ್ರಮ ಆಗಬೇಕು, ಕಡಿವಾಣ ಹಾಕಬೇಕು ಅಂಥೇಳಿ ಸಮೃದ್ಧಿ ಮಂಜುನಾಥ್ ಒತ್ತಾಯವನ್ನು ಮಾಡಿದ್ದಾರೆ.